ಮಳವಳ್ಳಿ ತಾಲೂಕಿನ ಶಿವನಸಮುದ್ರಂ ಗ್ರಾಮದ ಕಲ್ಯಾಣ ಮಂಟಪದಲ್ಲಿ ಕೆಪಿಟಿಸಿಎಲ್ ಮತ್ತು ಎಸ್ಕಾಂ ಎಂಪ್ಲಾಯೀಸ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಗೆ 2023-24ನೇ ಸಾಲಿನಲ್ಲಿ 86ನೇ ವಾರ್ಷಿಕ ಮಹಾಸಭೆಯು ನಡೆದು 43,96,317 ರೂಪಾಯಿಗಳು ನಿವ್ವಳ ಲಾಭ ಪಡೆದಿದೆ ಎಂದು ಪ್ರಭಾರ ಕಾರ್ಯದರ್ಶಿ ಚಿಕ್ಕಮಾದೇಗೌಡ ತಿಳಿಸಿದರು.
24ನೇ ಸಾಲಿನ ಆಡಿಟ್ ತಕ್ಕೆಯಲ್ಲಿರ್ತಕ್ಕಂಥ ಲಾಭ ನಷ್ಟ ಮತ್ತೆ ಆಸ್ತಿ ಜವಾಬ್ದಾರಿ ಜಮಾ ಖರ್ಚುಗಳಿಗೆ ನಮ್ಮ ಇಲ್ಲಿ ಹಾಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಅನುಮತಿಯನ್ನ ಪರಿಶೀಲಿಸಿ ನೀಡಬೇಕಂತ ನಾವು ಕೋರ್ತಾ ಇದ್ದೇವೆ. ಹಾಗೆ ಏನು ಈ ಸಾವಿರಿಗೆ 2023-24ನೇ ಸಾಲಿಗೆ ಗಳಿಸಿರ್ತಕ್ಕಂಥ ನಿವ್ವಳ ಲಾಭ 43,96,317ನ್ನ ಹಂಚಿಕೆ ಮಾಡೋದಕ್ಕೆ ತಮ್ಮೆಲ್ಲರ ಅನುಮತಿಯನ್ನ ನಾನು ಕೋರ್ತಾ ಇದ್ದೇನೆ.
ಸೊಸೈಟಿ ಅಧ್ಯಕ್ಷ ಎನ್ ಮಹೇಶ್ ಮಾತನಾಡಿ, ನಮ್ಮ ಸಂಘದಲ್ಲಿ ಪ್ರಸ್ತುತ 441 ಜನರ ಸದಸ್ಯತ್ವ ಹೊಂದಿದ್ದು, 2022-23ನೇ ಸಾಲಿಗಿಂತ 12 ಲಕ್ಷಕ್ಕೂ ಹೆಚ್ಚು ಅಧಿಕ ಲಾಭ ಬಂದಿದ್ದು, ಸಂಘದ ಆಡಿಟ್ ಆರ್ಥಿಕ ತಖ್ತೆಗನುಗುಣವಾಗಿ ಸಂಘವು 2023-24ನೇ ಸಾಲಿನಲ್ಲಿ 43,96,317 ಲಾಭಾಂಶ ಗಳಿಸಿದ್ದು, ಸಂಘವು ಪ್ರತಿ ವರ್ಷ ಗಳಿಸುವ ಲಾಭಾಂಶದ ಆಧಾರದ ಮೇಲೆ ಷೇರು ಡಿವಿಡೆಂಟ್ ಘೋಷಿಸಬೇಕಾಗಿದ್ದು, ಅದರಂತೆ ಕಾಯ್ದೆ ಹಾಗೂ ಉಪನಿಯಮಗಳನುಸಾರವಾಗಿ ಈ ಬಾರಿಯ ಲಾಭಾಂಶವನ್ನು ಹಂಚಿಕೆ ಮಾಡಲಾಗಿದ್ದು, ಅದರನ್ವಯ ನಿರ್ದೇಶಕ ಮಂಡಳಿಯ ಶಿಫಾರಸಿನ ಮೇರೆಗೆ 10.5% ಅಷ್ಟು ಷೇರು ಡಿವಿಡೆಂಟ್ ಘೋಷಿಸಲು ಸಭೆಯಲ್ಲಿ ಅನುಮತಿ ಪಡೆಯುತ್ತಿದ್ದಂತೆ ಸರ್ವಾನುಮತದಿಂದ ಸದಸ್ಯರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ತಿಳಿಸಿದರು.
ಒಂದು ಗುರುತರವಾದಂಥ ಸೊಸೈಟಿ ಬದಲಾವಣೆಯ ದಿಕ್ಕಿನಲ್ಲಿ, ಉನ್ನತೀಕರಣದ ದಿಕ್ಕಿನಲ್ಲಿ ಸಾಗಬೇಕು ಅಂತೇಳಿ ನಾವು ಸಾಕಷ್ಟು ಒಂದು ನಿರ್ಧಾರಗಳನ್ನ ತಗೊಳ್ಳೋದ್ರ ಜೊತೆಗೆ ನಿಮ್ಗೆಲ್ಲ ಗೊತ್ತು ಹಿಂದಿನ ಅವಧಿನಲ್ಲಿ ಏನೇನು ಸಮಸ್ಯೆಗಳಾಗಿತ್ತು ಅಂತೇಳಿ. ಆ ಸಂದರ್ಭದಲ್ಲಿ ವ್ಯತ್ಯಾಸಗಳನ್ನ ಮಾಡಿರೋರ ಮೇಲೂ ಸಹಿತ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನ ತಗೊಂಡು, ಕಾನೂನು ಕ್ರಮಗಳನ್ನ ತಗೊಂಡು ಒಂದು ಸದೃಢವಾದಂತಹ ಒಂದು ಸಂಸ್ಥೆಯನ್ನ ಕಟ್ಟಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆಯ ಒಂದು ಸಂಸ್ಥೆ, ಉನ್ನತವಾದಂತಹ ಸಂಸ್ಥೆಯ ದಿಕ್ಕಿನಲ್ಲಿ ನಾವು ಇದೀವಿ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸಕ್ಕೆ ಇಚ್ಛೆ ಪಡ್ತಾ, ಮುಂದೆನೂ ಸಹಿತ ಈಗ ನಮ್ದು 2020-25ನೇ ಸಾಲಿನ ಅವಧಿ ಫೆಬ್ರವರಿ ಮುಗಿತಾ ಇದೆ. ತಮ್ಮೆಲ್ಲರ ಸಹಕಾರದಿಂದ ಈ ಮತ್ತೆ ಇನ್ನೂ ಈ ಸಂಸ್ಥೆಯನ್ನ ಉನ್ನತೀಕರಣದ ಮಾಡೋದ್ರ ಜೊತೆಗೆ ನಮ್ಮ ಗುರುತರ ಜವಾಬ್ದಾರಿ ನಮ್ಮಲ್ಲಿರ್ತಕ್ಕಂಥ ಸಾಲವನ್ನ ಕಡಿಮೆ ಮಾಡೋದು, ನಮ್ಮ ಸದಸ್ಯರಿಗೆ ಎಷ್ಟು ಇಂಟ್ರೆಸ್ಟ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ, ನಮ್ಮ ಸ್ವಂತ ಬಂಡವಾಳವನ್ನ ಎಷ್ಟು ಹೆಚ್ಚಿಸೋದಕ್ಕೆ ಸಾಧ್ಯ, ನಮ್ಮ ಸದಸ್ಯರಿಗೆ ಎಷ್ಟು ಬೇಗ ಲೋನ್ಗಳನ್ನ ವಿತರಣೆ ಮಾಡೋದಕ್ಕೆ ಸಾಧ್ಯ, ಅದೆಲ್ಲವನ್ನು ಸಹಿತ ಮುಂದಿನ ಅವಧಿನಲ್ಲಿ ಇದೇ ತಂಡದ ಜೊತೆಗೆ ನಾವು ಸಾಧನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಭರವಸೆಯನ್ನ ನಾನು ಕೊಡ್ತಾ, ತಮ್ಮೆಲ್ಲರ ಅನುಮತಿಯ ಮೇರೆಗೆ ನಾನು ನಿರ್ದೇಶಕ ಮಂಡಳಿಯ ಪರವಾಗಿ ವರದಿಯನ್ನ ನಾನು ಮಂಡಿಸ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲ ಸದಸ್ಯ ಬಾಂಧವರಿಗೆ ನಮಸ್ಕಾರವನ್ನು ತಿಳಿಸ್ತಾ, ನಮ್ಮ ಸಂಘದ 86ನೇ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನ ತುಂಬು ಹೃದಯದಿಂದ ಸ್ವಾಗತವನ್ನ ಬಯಸ್ತಾ, ನಿರ್ದೇಶಕರ ಮಂಡಳಿಯ ಪರವಾಗಿ ಸಂಘದ ಅಭಿವೃದ್ಧಿಗೆ ಸಂಬಂಧಿಸಿದ ವರದಿಯನ್ನು ನಿಮ್ಮ ಮುಂದಿಡಲು ಸಂತೋಷ ಪಡುತ್ತೇನೆ. ಸಂಘದ ಲಕ್ಷದ 96,317 ರೂಪಾಯಿ 2023-24ನೇ ಸಾಲಿನಲ್ಲಿ ಲಾಭವನ್ನ ಗಳಿಸಿದೆ. ಈ ಸಂಘವು ಪ್ರತಿ ವರ್ಷ ಲಾಭ ಗಳಿಸಿದ ಆಧಾರದ ಮೇಲೆ ಷೇರು ಮತ್ತು ಡಿವಿಡೆಂಡ್ ಘೋಷಣೆ ಮಾಡಬೇಕಾಗಿದ್ದು, ಅದರಂತೆ ಕಾಯ್ದೆ ಹಾಗೂ ಉಪನಿಯಮಗಳ ಅನುಸಾರ ಈ ಬಾರಿ ಲಾಭಾಂಶವನ್ನು ಹಂಚಿಕೆ ಮಾಡಲಾಗಿದ್ದು, ಅದರನ್ವಯ ನಿರ್ದೇಶಕ ಮಂಡಳಿಯ ಶಿಫಾರಸಿನ ಮೇರೆಗೆ ಶೇಕಡ 10.5ರಷ್ಟು, ಈ ಹಿಂದೆ ನೀಡಿದಂತಹ ಯಾವ ಸಂದರ್ಭದಲ್ಲೂ ನೀಡದಿರ್ತಕ್ಕಂಥ 10.5ರಷ್ಟು ಶೇರ್ ಡಿವಿಡೆಂಡ್ ಅನ್ನ ಘೋಷಣೆ ಮಾಡಲು ತಮ್ಮೆಲ್ಲರ ಒಂದು ಅನುಮತಿಯನ್ನ ಈ ಸಭೆಯಲ್ಲಿ ನಾನು ಕೋರ್ತಾ ಇದ್ದೇನೆ.
ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ವಿದ್ಯಾರ್ಥಿಗಳಿಗೆ ಸಂಘದ ವತಿಯಿಂದ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸೊಸೈಟಿ ಉಪಾಧ್ಯಕ್ಷ ಕೆಎನ್ ಕೃಷ್ಣ, ಖಜಾಂಚಿ ಸಿದ್ದರಾಜಪ್ಪ, ಕಾರ್ಯನಿರ್ವಾಹಕ ನಿರ್ದೇಶಕ ಮಹದೇವ ಸ್ವಾಮಿ, ನಿರ್ದೇಶಕರುಗಳಾದ ಮಹದೇವಯ್ಯ, ರತ್ನಮ್ಮ, ಪ್ರಕಾಶ್, ಮಾದೇಶ್, ರಾಮಚಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.